ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಹದಿಮೂರನೇ ಅಧ್ಯಾಯ ಮುಗಿದಿತ್ತು. ಈ ವಾರ ಹದಿನಾಲ್ಕನೇ ಅಧ್ಯಾಯ, ಶ್ರೀ ಗುರುಚರಿತ್ರೆಯ ಹದಿನಾಲ್ಕನೇ ಅಧ್ಯಾಯ, ಸಾಯಂದೇವನಿಗೆ ಅನುಗ್ರಹ ಮಾಡಿತು. ಸಿದ್ಧಯೋಗೀಶ್ವರರು ಶ್ರೀ ಗುರುಗಳ ಮಹಿಮೆಯನ್ನು ನಾಮಧಾರಕನಿಗೆ ವಿವರವಾಗಿ ಹೇಳುತ್ತಿದ್ದರು. ಸಾಯಂದೇವನ ಗುರುಭಕ್ತಿಗೆ ಪ್ರಸನ್ನರಾದ ಶ್ರೀ ಗುರುಗಳು ಆತನ ಮೇಲೆ ಪರಮಾನುಗ್ರಹ ಮಾಡಿದರು. ಗುರುಗಳು, ಸಾಯಂದೇವನೇ, ನಿನ್ನ ಗುರುಭಕ್ತಿಗೆ ನಮಗೆ ಪ್ರಿಯವಾಯಿತು, ನಿನ್ನ ಮೇಲೆ ನಮಗೆ ವಾತ್ಸಲ್ಯ ಉಂಟಾಗಿದೆ. ನೀನು ತೋರುತ್ತಿರುವ ಈ ಗುರುಭಕ್ತಿಯಿಂದಾಗಿ ನಿನ್ನ ವಂಶಜರು ವಂಶಪಾರಂಪರ್ಯವಾಗಿ ನಮ್ಮ ಭಕ್ತರಾಗಿ ವರ್ತಿಸುವಿರಿ. ನೀನು ಕೃತಾರ್ಥನಾದೆ ಎಂದು ಆತನನ್ನು ಆಶೀರ್ವದಿಸಿದರು. ಶ್ರೀ ಗುರುಗಳ ಕೃಪಾದೃಷ್ಟಿ ಆಶೀರ್ವಾದಗಳಿಂದ ಸಾಯಂದೇವನ ಮನಸ್ಸಿಗೆ ತುಂಬ ಆನಂದವಾಯಿತು. ಆತನು, ಹೇ ಗುರುದೇವ, ತ್ರಿಮೂರ್ತಿ ಸ್ವರೂಪರಾದ ನಿಮ್ಮನ್ನು ಮನುಷ್ಯ ರೂಪದಲ್ಲಿ ಕಾಣುತ್ತಿದ್ದೇವೆ. ನೀವು ಇಲ್ಲಿ ಅವತರಿಸಿ ಲೋಕೋದ್ಧಾರ ಮಾಡುತ್ತಿದ್ದೀರಿ. ತಮ್ಮಲ್ಲಿ ಒಂದು ಪ್ರಾರ್ಥನೆ ಇದೆ. ಅದೇನೆಂದರೆ, ಈ ಪ್ರದೇಶದ ಮುಸಲ್ಮಾನಿ ದೊರೆಯು ದುರಾಚಾರಿಯು ಕ್ರೂರಿಯೂ ಆಗಿದ್ದಾನೆ. ಪ್ರತಿ ವರ್ಷವೂ ಒಬ್ಬೊಬ್ಬ ಬ್ರಾಹ್ಮಣನನ್ನು ಕೊಲ್ಲಿಸುತ್ತಿದ್ದಾನೆ. ಈ ಬಾರಿಯ ಸರದಿ ನನ್ನದು. ನಾಳೆಯೇ ಆ ದುರ್ದಿನವೂ ಒದಗಿದೆ. ಗತ್ಯಂತರವಿಲ್ಲ. ನೀವೇ ನನ್ನನ್ನು ಸಲಹಬೇಕು ಎಂದನು. ಶ್ರೀ ಗುರುಗಳು ಸಾಯಂದೇವನ ತಲೆಯ ಮೇಲೆ ತಮ್ಮ ಹಸ್ತವನ್ನಿಟ್ಟು ಅಭಯ ನೀಡುತ್ತಾ, ನೀನು ಯಾವ ಚಿಂತೆಯೂ ಇಲ್ಲದೆ ಅಲ್ಲಿಗೆ ಹೋಗು. ನಿನ್ನ ವಂಶದಲ್ಲಿ ಸಿರಿ ಸಂಪತ್ತು ನೆಲೆಸುತ್ತದೆ. ನೀನು ಇಲ್ಲಿಗೆ ಬರುವವರೆಗೂ ನಾನು ಇಲ್ಲೇ ಇರುತ್ತೇವೆ ಎಂದರು. ಸಾಯಂದೇವನು ಗುರುಸ್ಮರಣೆ ಮಾಡುತ್ತಾ ರಾಜನಲ್ಲಿಗೆ ಹೋಗಿ ಅವನ ಎದುರು ನಿಂತನು. ಆಗೊಂದು ಆಶ್ಚರ್ಯಕರ ಘಟನೆ ನಡೆಯಿತು. ರಾಜನಿಗೆ ಇದ್ದಕ್ಕಿದ್ದಂತೆ ತಲೆ ಸುತ್ತಿದಂತಾಗಿ ಒಳಗೆ ಹೋದನು. ಕ್ಷಣಾರ್ಥದಲ್ಲಿ ಅವನ ಮೈಯೆಲ್ಲ ವಿಚಿತ್ರವಾಗಿ ಉರಿ ಉಂಟಾಯಿತು. ಅಯ್ಯೋ, ನಾನು ಈ ಉರಿಯನ್ನು ಸಹಿಸಲಾರೆ, ಒಬ್ಬ ಬ್ರಾಹ್ಮಣನಿಂದ ನನಗೆ ತೊಂದರೆಯಾಗಿದೆ ಎಂದು ನೆಲದ ಮೇಲೆ ಹೊರಳಾಡತೊಡಗಿದನು. ಯವನ ರಾಜನು ಸಾಯಂದೇವನ ಮುಂದೆ ಬಂದು, ಅಯ್ಯ, ನನ್ನನ್ನು ಕ್ಷಮಿಸು, ನೀವು ಬೇಗ ಇಲ್ಲಿಂದ ಹೊರಡಿ, ಇನ್ನೊಂದು ಕ್ಷಣ ನೀನು ಇಲ್ಲಿದ್ದರೆ ನನ್ನ ಪ್ರಾಣವೇ ಹೋಗುತ್ತದೆ ಎಂದು ಹೇಳಿ ಸನ್ಮಾನ ಮಾಡಿ ಆತನನ್ನು ಬೀಳ್ಕೊಡನು ಬೀಳ್ಕೊಟ್ಟನು. ಸಾಯಂದೇವನು ಅರಮನೆಯಿಂದ ಹೊರಟು ಶ್ರೀ ಗುರುಗಳ ಬಳಿಗೆ ಬಂದನು. ಗುರುದೇವನಿಗೆ ನಮಸ್ಕರಿಸಿ ನಡೆದ ಸಂಗತಿಯನ್ನು ತಿಳಿಸಿದನು. ಶ್ರೀ ಗುರುಗಳು ಆತನನ್ನು ಆಶೀರ್ವ ಆಶೀರ್ವದಿಸಿದರು. ಇದಾದ ನಂತರ ಶ್ರೀ ಗುರುಗಳು ವೈದ್ಯನಾಥ ಕ್ಷೇತ್ರಕ್ಕೆ ಹೊರಟರು. ಭಕ್ತವೃಂದದವರಿಗೆ ಶ್ರೀಗಳ ಅಗಲಿಕೆ ನೆನಪು ದುಃಖವನ್ನು ತರಿಸಿತ್ತು. ಸಾಯಂದೇವನಂತೂ ಬಹುವಾಗಿ ದುಃಖಿಸಿದನು. ಕಡೆಗೆ ತಾನೂ ಸಹ ಶ್ರೀ ಗುರುಗಳ ಒಟ್ಟಿಗೆ ಹೊರಡುವ ತೀರ್ಮಾನ ಮಾಡಿದನು. ಆದರೆ ಗುರುಗಳು ಮನಸ್ಸೇ ಬೇರೆಯಾಗಿತ್ತು. ಶ್ರೀ ಗುರುಗಳು, ಸಾಯಂದೇವ, ನಮ್ಮ ಆಶೀರ್ವಾದವು ನಿನ್ನನ್ನು ಕಾಯುತ್ತಿರುವಾಗ ನಿನಗೆಂತಹ ಭಯ? ನಾವೀಗ ದಕ್ಷಿಣ ದಿಕ್ಕಿನತ್ತ ಹೊರಡುತ್ತಿದ್ದೇವೆ. ಸರಿಯಾಗಿ ಇಂದಿಗೆ ಹದಿನೈದು ವರ್ಷಗಳ ನಂತರ ಪುನಃ ದರ್ಶನ ನೀಡುತ್ತೇವೆ. ನಿನ್ನ ಗ್ರಾಮವಾದ ಕಡಕಂಜಿಯ ಸಮೀಪವೇ ನೆಲೆಸಿರುತ್ತೇವೆ. ಆಗ ನೀನು ನಿಮ್ಮ ನಮ್ಮನ್ನು ಭೇಟಿಯಾಗು ಎಂದು ಆತನಿಗೆ ಆಶ್ವಾಸನೆ ಇತ್ತು ಆಶೀರ್ವದಿಸಿದ ನಂತರ ಆರೋಗ್ಯ ಭವಾನಿ ಕ್ಷೇತ್ರವೆನಿಸಿದ ವೈದ್ಯನಾಥಕ್ಕೆ ಬಂದು ಗುರುಗಳು ಹಲವು ಕಾಲ ಅಲ್ಲಿಯೇ ನಿಂತರು.
ಹೀಗೆ ಸಿದ್ಧಯೋಗೇಶ್ವರರು ಗುರುಮಹಿಮೆಯನ್ನು ಹೇಳುತ್ತಾ ಶ್ರೀ ಗುರುಗಳು ವೈದ್ಯನಾಥರಲ್ಲಿ ಬಂದು ನಿಂತಿದ್ದನ್ನು ಹೇಳಿದಾಗ ನಾಮಧಾರಕನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತು. ಕೂಡಲೇ ಆತನು ಅದನ್ನು ಸಿದ್ಧಯೋಗೇಶ್ವರರಲ್ಲಿ ಪ್ರಾರ್ಥಿಸಿದನು. ಗುರುವರ್ಯ, ತಾವು ಯತಿಗಳು ವೈದ್ಯನಾಥದಲ್ಲಿ ಉಳಿದರೆಂದು ಹೇಳಿದಿರಿ. ಅಂದ ಮೇಲೆ ಅವರೊಟ್ಟಿಗೆ ಇದ್ದ ಶಿಷ್ಯರೆಲ್ಲರೂ ವೈದ್ಯನಾಥರಿಂದ ಹಿಂತಿರುಗಬೇಕಲ್ಲವೇ? ಈ ಬಗ್ಗೆ ಈ ಬಗ್ಗೆ ದಯಮಾಡಿ ವಿಸ್ತರಿಸಿ ಹೇಳಿರಿ ಎಂದು ಪ್ರಶ್ನಿಸಿದನೆಂಬುದಲ್ಲಿಗೆ ಸಾಯಂದೇವನಿಗೆ ಅನುಗ್ರಹವೆಂಬ ಶ್ರೀ ಗುರುಚರಿತ್ರೆಯ ಹದಿನಾಲ್ಕನೇ ಅಧ್ಯಾಯ ಸಂಪೂರ್ಣವಾಯಿತು. ಇದು ಹದಿನಾಲ್ಕನೇ ಅಧ್ಯಾಯ, ಸಾಯಂದೇವನಿಗೆ ಗುರುಗಳ ಕೃಪಾದೃಷ್ಟಿ ಹೇಗೆ ಬಿತ್ತು ಅಂತ ಕತೆ. ಮುಂದಿನ ವಾರ ಹದಿನೈದನೇ ಅಧ್ಯಾಯ ಓದ್ತೇನೆ. ಸರ್ವೇ ಜನ ಸುಖಿನೋ ಭವಂತು.